ಕೇಕ್ ಎಲ್ಲ ಕಟ್ ಮಾಡಲಿಕ್ಕೆ ಉಂಟು ನಮಗೆ.
ಏ ಬೇಲ್ ಗಂಟಿಗ.
ಓಲ್.
Happy.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi guys, welcome to Manish Shetty vlogs. ಇನಿ ಒಂಜಿ ವಿಶೇಷ ದಾದ ಪನ್ನಗ ನಮ್ಮ ಹೀರೋಯಿನ್ ಗಂಗಮ್ಮ ಇವರ ಬರ್ತ್ಡೇ. Happy birthday Gangamma.
Thank you.
<laughs> ಇನಿ ಮೇರ್ನ ಕ್ಲಾಸ್ the friend friend ನಕುಲು ಮಾತ ಅಮ್ಮ ಒಲ್ಲೆ ಫ್ರೆಂಡ್ ನಕುಲು ಇರ್ನ
ಎಲ್ಲ ಪೆಣ್ಣು ನನ್ನ ಮತ್ತೆ ಊರು ಅವಳು ಹತ್ತೂರು ಪತ್ತಿಗೆರೆಟ್.
<laughs> ವಿಶ್ ಮಲ್ತೀರ ವಾಟ್ಸಪ್ ಒಯ್ಟ್ <laughs> ದಾದ ಅಂಡೀರ್
ಹಾಂ, ಪೂರ ಎಲ್ಲ ಮಂತೀರು ವಾಟ್ಸಪ್. Thank you Gangamma.
ಅತ್ತೆ ಅತ್ತೆ ಅವು ಈರ್ ಪಂಡ thank you ಇಂದು ಅಕುಲು ದಾದ ಅಂತೀರಿ?
ಹ್ಞೂ, happy birthday.
Wish happy birthday.
ಹ್ಞೂ, thank you.
ಹಾಂ, ಅವು ಈರ್ ಪಂಡ್ರೆ ಬೊಕ್ಕ ಇತ್ತೆ ತಾನು ಕೆಲವರು ವಿಶ್ ಮಲ್ತಿರ್ದಾಂಡ ಅಕ್ಲೆಗ್ ಒಂಜಿ thank you.
ಹ್ಞೂ,
ಬೊಕ್ಕ ಒಂದು ಎಲ್ಪಗಿಲ್ಲದ ಕೇಕ್ ಅದು ಮಾರ್ ಇನಿ ಆ
ನೂದು ನೂದು
ಓಲ್ ಕುದು ಬಾರೆ
ಮೂಲೆ.
ಬೊಕ್ಕ ಏರ್ ಏರ್ ಮಾತ ಇನಿ ಗೆಸ್ಟ್ ನಕುಲು ಬರ್ರೆಲ್ಲೇರ್
ಗೇಸ್ನ ಬರ್ಪೇರು
ಏರ್
ತೀರ್ಥದಕ್ಲು ದೊಡಮ ಬೊಕ್ಕ ಮಾತ ಬರ್ಪೇರು.
ಬೊಕ್ಕ ಡ್ಯಾಡ್
ಡ್ಯಾಡಿ ಇಜ್ಜಿ.
ಬೇಜಾರು ಬಚ್ಚಿ
ಹಾಂ,
ಬೇಜಾರು ಪೊರ್ಚಿ ಬುಲ್ ಪೊರ್ಚಿ
ಅಯ್ಯೋ ಬೇಜಾರು ದಾದ ಇತ್ತೆ ದಾರ್ಲ ಗುದ್ದುವೆರು
ಅವ ಆರು ಪುನಗ ಬರ್ಡೇ Celebration ಬಂದಿದ್ದಾರೆ ಪಪ್ಪ ಪುನಃ ಹಾಂ
ಇಜ್ಜ. ಮಲ್ದು ಮಲ್ದು ಬರ್ತಡೆ ಮಲ್ದಿನ ತೋರೆ.
ಬೊಕ ಮದ್ದೆ ಕಾಂಡೆ ಪದ್ರಡ್ ಗಂಟೆ ವಿಶ್ ಮಾಡ್ತಂತೆ.
ಹ್ಞೂ, ಬರ್ತಡೆ ಮಲ್ದು. ಹಾಂ
ಅಂಚ ಮೇರು ಇನಿ ಬರ್ಡೇದ Celebration ಮತ್ತೆ ಅಪ್ಪೆಲ್ಲ ಬೋರಂಡ
ಹ್ಞೂ, ಅಪ್ಪೆಲ್ಲ ದುಡ್ಡಿತ್ತನ ಬೋಲಿ.
ಆಯ್ತಲ್ಲ ಕೇಕ್ ಉಂಡು ಗೆತ್ತೈತೆ ಇರು ಇರು ಸೇಸಮ್ಮ ಪಂತೇರೆ ಕಡೆ ವಾಟ್ಸಪ್ ಮೆಸೇಜ್ ಬರ್ದಿರ್ತಮ್ಮ.
ಹ್ಞೂ, ಅದೇನಾ ಹಂಗಾರೆ ಅಪ್ಪನ ಮಗನ ಇರುವನಲ್ಲ ಬಾ.
ಹಾಂ ಏರವ್ರು ಹಾಂ ಹಾಂ ಗಣೇಶ್ ಶೆಟ್ಟಿ ಅಣ್ಣನಲ್ಲ ಒಟ್ಟಿಗೆ ಬರ್ತ್ಡೇ.
ಹಾಂ, ಬಾರೆದಲ್ಲ
ಬೊಕ್ಕ ಅವ್ಲು ತಿರ್ತಿರ್ತೆ ಪಟಾಕಿ ರೆಡಿ ಮಲ್ತಿರ್ಮ
ಪಡ ಬಿಡಪ್ಪ.
ಯಸಿಕ ಮಾಲಾಟಕ್ಕೆ ಕಂದೋಲಿಗೆ.
ಅಂದ ಅವನಿ ಲಾಯ್ಕಾಂಡ್.
ಹಾಂ ಅಂಚ ಬೊಕ್ಕ ಆಲ್ಲೆ ಕಡ್ದಾದಾಗೆ ಇರೇ ತನ್ಲೆ ಕೊಡು
ಏ ಇರಲಿ. ತನ್ನೆ ಕೊಡು ಅಡ್ಡೆ ಸೀರೆ.
ಹ್ಞೂ ಬೊಕ್ಕ ಈರಲೆ
ಅಲೆಗೆಲ್ಲ ನಾನೊಂದು ಹಂಗೆ ಗೆಜ್ಜೆ.
ಓ ಏ ಏ ಎರಡು ಗುಜ್ಜೆ ಕೊರ್ಲಿ ಅಂಚ ಹಾಂ ಎಲ್ಲ ಕುಡಿಯಕ್ಕೆ ಒಂದು ನ್ಯಾನೋ ಕಾರ್ ಬೀಡಿ ಓರೆ ಪುನತ್.
ನಿಲ್ಲೆ ಕೊಡು, ನಿಲ್ಲೆ ಕೊಡು.
ಹಾಂ ಇರಿ ಬೀಡ್ದಂಗಡಿ ಇತ್ತು ಒಂದು ಕೊರ್ರೆಜ್ಜ ಪಾಸ್ ಪಾಸ್ ಕೊರು ಅವ ಬೀಡದಂಗಡಿ ಇತ್ತು ಚಾಕ್ಲೇಟ್ ಕೊರ್ರೆಜ್ಜ.
ದೇ ತಿರುಮೇದ ಬಾಯಿಡ್ಬಾರ್ದು ಮತ್ತ.
ಪಲ್ಲೆ ಮೇರೆ ಪೂರ.
ಏರಿ.
ದನಿಗೆ ಮಾತ.
ದನಿ ಬೇಜಿರ್.
ಹಾಂ.
ದನಿ ಬೇಜಿ.
ಮಕ್ಕಳೇ ಪೂರ ಲೆಕ್ಕೊಡು ನೀರು ಲೆಕ್ಕೊಡು ದಾಲಿ ಇಜ್ಜತ.
ಕೋಡನೆ ಕೊನದು ಕೊಡ್ತೀವಿ.
ಓಲ್ ಕುಲ್ಲುಗಮ್ಮ.
ಹ್ಞೂ.
ಓಲ್ ಕುಲ್ಲುಗ.
ಅವನು ಪೊಸತ್ತು ಇಲ್ಲ ಅದು ಉಪ್ಪಿರೋಡು.
ಅತ್ತಿ ತೆಕ್ಕೇನು ಇರುತ್ತೆ ನೆಟ್ಟು ಕುಲ್ಲರ್ ಹೆಜ್ಜ ಅಂತ.
ಹ್ಞೂ. ಓ ಅಂದು ಕುಲ್ಲಾರುಂಟು.
ಅಕ್ಕಲ ಕಲ್ಲಲ್ಲ.
ಕಾಲ ಇಲ್ಲ ಕುಲ್ಲಾಡು ಏನ ಇಲ್ಲಡಿ ಅಂಗುಲ್ಲು.
ಅಂಚ ಇವತ್ತು ಗಂಗಮ್ಮ ಅವರ ಬರ್ತ್ಡೇ. ಈಗ ಕೆಲವು ದಿನಗಳೊಂದು ಕೇಕ್ ಎಲ್ಲ ಕಟ್ ಮಾಡಲಿಕ್ಕೆ ಉಂಟು ನಮಗೆ.
ಏ ಬೇಲ್ ಗಂಟಿಗ.
ಓಲ್ ಓಲ್ ಏಳು ಗಂಟೆ
ಕೆಲವೇ ಗಂಟೆ ಧನ್ಯ.
ಕೆಲ ಕೆಲವು ಹೊತ್ತಿನಲ್ಲಿ ಬುಕ್ಕಿರ ಅಲ್ಪ ಮೊಕ್ಕಲು ಬರ್ಪಿರುತ್ತಮ್ಮ. ಶೇಷ ಮೇರು ಹೇಮಕ್ಕ ದೊಡ್ಡಪ್ಪ ಕಾಣೆ ಸುಮ್ಮಲ್ದರಿಗೆ ಸೇಮದಡ್ಡ ಹೋಗ್ತಾರೆ.
ಹ್ಞೂ ಬೊಕ
ಹಾಂ ದಾತ್.
ಅಂಚೆ ನೆನಪಾಯ್ತಾ.
ಪೋಯಿನ ನಮ್ಮ ಅತ್ತವು.
ಹ್ಞೂ.
ಹಾಂ ಅತೆ.
ಹ್ಞೂ.
ಲೆಪ್ಪರಡ್ಡರೆಲ್ಲ.
ಯಾರು ಲೆಪ್ಪರಂಡ?
ಲೆಪ್ಪರ
ಅಲ್ಲ, List ready ಆಯ್ತು.
Family members. ಹಾಂ ಟಾಮಿ ಒಳ್ಳೆ.
ಟಾಮಿ ತಿರ್ತದೆ.
ಆಯ್ತು, ಬಿಲ್ ಇದ್ದಾನೆ ಬೇಜಾರತ್ತೀನಿ.
ಎಲ್ಲ ಬರ್ತದೆ ಆತ ಅಂಚಾಟು.
ಕುಡದ ಯೋಚನೆ ನೀರ್ನ. ಹಾಂ.
ಹ್ಞೂ ನೀವು ದಾದ ಬರ್ತಡೇ ಮಲ್ಪುವರು
ಇನ್ನು ಪೂಜೆ ಜಾತ್ರೆ ಎಲ್ಲ.
ಜಾತ್ರೆ ನಿನಗೆ ಐಸ್ ಕ್ರೀಮ್ ಕೋಡೆ ಎತ್ತು ಕೊಡ್ತಂತ ಐಸ್ ಕ್ರೀಮ್ ಅಂಚ.
ಅಂಜನಿಗೆ ಗೊತ್ತಿತ್ತು ಎನ್ನ ಬರ್ತಡೇ ಅಂದು.
ಹಾಂ ಕೋಡೆ ಪದ್ರ ಗಂಟೆಗೆ ಏರು ವಿಶ್ ಮಲ್ದಿನ, ಪದ್ರ ಗಂಟೆ ವಿಶ್ ಮಲ್ದಿನ.
ಡ್ಯಾಡಿ ಫಸ್ಟ್ ವಿಷಯ ಏನಂತ?
ಅಲ್ಲನಾ?
ಬಕ್ಕ ಇರ್ಜೆ ದಿನ.
ಹೋಗೋಣ.
ಎಸ್ ಅಂಚ ತರೆಗೆ ಬೊಕ್ಕ ಐಸ್ ಕ್ರೀಮ್ ಅದು ಎತ್ಕೊರ್ರೆ. ಪೂಂಜೆ ಜಾತ್ರೆ, ಪೂಂಜೆ ಜಾತ್ರೆಗೆಲ್ಲ ಬಲ್ಲೆ ಪಾತ್ರೆ ಒಳ್ಳೆ ಇನ್ನಿ ಲಾಸ್ಟ್ ಜಾತ್ರೆ ಪೂಂಜದ.
ಏಜದ ಏಜದ ಉಳ್ಳನ.
ಹಾಂ ಹಾಂ ಬೇರೆ ಜಾತ್ರೆ ರಾಡು ಪೂತ ದೈವ ಅಂತ ಕಾಣಲೆ ಮೂಲನ ಪೂತದ ಸೈಯಾರ.
ಫಿಶ್ Thank you ಬನ್ನಿ.
ಹಾಂ.
ಎಸ್ ವಿನಿ ಹಾಗೆ ಇವರು ಇವರ ಅಕ್ಕ ನೋಡಿ, ಅಕ್ಕ ಇಲ್ಲಿ ಬನ್ನಿ ಅಕ್ಕ. ಇವರದು ಪಾಟ್ ಆರನಿ ಕಾಣ ಬಾಜನ ಪುಡತ್ತದಾರೆ ಬೆಚ್ಚೋಡ್ಲೇರು ಎಂಗ್ಲ ಬಾಡಿ ಬಿಲ್ಡರ್ದಲೆ. ಅಂಚೊಂಜಿ ಎಲ್ಲಿ ಮಟ್ಟ Celebration ಒಂದುಂಡು ಬೈದೇರು. ಹಾಂ ಅವು ದಾದ ದಾದ ನಂಗೆ ಆಯ್ತು. ಹಾಂ ಓಲ ಇನ್ನೇ ಖುಷಿ ಇಲ್ಲ ದಯ ಬಣ್ಣಗ ಅನ್ನ ಕಣ್ಣನ ಬೈದೇರು ಎಂಚ ಏ.
ಅಣ್ಣನ.
ಹಾಂ ಅಣ್ಣನ ಬರ್ತಡೆ ಅರೆಗ್ಲ Happy Birthday. ಶುಗರ್ಲೇವ.
ಪ್ಯಾನ್ ಪತ್ತೊಂದು ಸೂ
ಹಾಂ ಹಾಂ
ಸೂ.
ಅಂಜಿ ಅಂಜಿ ಅಂಜಮ್ಮ.
ಶಾರ್ಟ್ ಫುಡ್ ದುಡ್ಡು. ಹಾಂ ಹಾಂ ನೀರು ಮಿತ್ತು ಬಂದಿನ
ಹ್ಮ್.
ಬೀಡಿ ನೀರು.
ಎದನ್ ತೂತು.
ಓ.
Happy birthday
to you. Hero ಬಿಸಾತಿ ಹೋಲಿ ಮತ್ತೊಂದಿನಿ.
Happy birthday.
ಒಂದು ಎಡ್ಡೆ ಉಂಡದ ಅಲ್ಲ, ಏತ್ ಕೊಡ್ತು ಹೋದ್ನಲ್ಲ.
Happy birthday to you.
ಹಾಂ, ಕುದುಪ್ಲೆ ಕುದುಪ್ಲೆ. ಹಾಂ
ಮೆಲ್ಲ.
ಹಾಂ, ಏನಿದೆ ಮನೆ ಪೂಜೆ?
ಜೋಕ್ಲೆ ಕೊರು.
ಹಾಂ, ತನ್ಮೂರು ದೊಡ್ಡ ದೊಡ್ಡ ಒಲಿ ಫಸ್ಟ್. ಈಗ ಇವರು ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರು ಹೇಮಲತಾ ಚೂರು.
ಹಾ.
ಓ, ಮೂಲದಲ್ಲೇ ಮೂಲಲ್ಲೇ ಫೋಟೋಗ್ರಾಫರ್ ಏನು ಬೇತೆ. ಹಾಂ, ಕೊರ್ಲಿ ಕೊರ್ಲಿ, ಬಾಯ್ ಬಿಡ್ಲಿ ಬಾಯ್ ಬಿಡ್ಲಿ.
ಬಾಯ್ ಬಿಡಿಯ.
ಹಾಂ, ದೊಡ್ಡ ಕೊರ್ಲಿ. ಹಾಂ, ದೊಡ್ಡ ತರ್ಲಿ ಒಂಚೂರು ಬಟ್ಟಿ. ಹಾಂ, ನೆಕ್ಸ್ಟ್ ಓದಿ ಫುಲ್ ರಪ್ಪ ರಪ್ಪ.
ಬೋಲೆ.
ದೊಡ್ಡ ಬೋಲೆ.
ಅದೇ ಕೊರ್ಲೆ ಇಲ್ಲಿ.
ಆರು ಮನೋಲಿ ಮೂರ್ಲಾಗ ಮೂರು.
ದಾರು ಬಲ ಈ
ಯಾರು ನೀನಾನಿಯ.
ಪೊಯ್ ನೆಶರು ಪೋ.
ಹಾಂ, ಎಸಿಗ.
ಒಬ್ರದಿತ್ತ ಯಾವ ಯಾವ
ಎಲ್ಲಿದ್ರದ್ದೆ?
ಹಾಂ
ಬೋಲು.
ಗೊತ್ತಾ?
ಹಾಂ,
ಈಗ ಅಂಚೆ ಅನ್ಪ್ಲೆ.
ನಿಂತಿ.
ಒಲೆ ಕಾರಣ ಕೇಕ್ ಆತಂದಿತ್ತು ಅಲ್ಲಿ ಕೇಕ್ ಮಾತ
ಜಪ್ಪ ಯಾಕೆ ಕೇಕ್ ಪಿರ.
ಒಂದು. ಹ್ಞೂ, ಕಂಡ ಪಕ್ಕಡೆ ಅನ್ಪಿ.
ಹ್ಮ್, ಗೊತ್ತಾವು. ಹಾ, ಈ ಹೊಡಿ ಕೊಡ್ಪಿ ಹೇಗೆ?
ಹಾಂ, ಎಸ್. ಹ್ಞೂ,
ಕೈ ಬಾಯ್ ಬಿಟ್ಟ ಮಾಡು.
ಹಾಂ.
ಚೂ ಬರ ಚೂ ಚೂ.
ಕೋಡೆ ಐಸ್ ಕ್ರೀಮ್ ಕೊಡ್ತೆ. ನೀನು ತಿನ್ನುತ್ತೆ.
ಹಾಂ,
ಮಗೆ ಕೊರ್ನೆ ತೀಪೆ ಮಾಡೋಡು ಎಡ್ಡೆ ಉಂಡು ಮಾಡೋಡು
ಈಗೆಲ್ಲ ಚೀಫ್ ಗೆಸ್ಟ್ ಉಳ್ಳೆ ರಮಟ್ಟು ಚೀಫ್ ಗೆಸ್ಟ್.
ಆರು ಬಡ ದಿಪ್ಪುಂಬೆ.
ಹಾಂ, ಬಡ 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 ಆತ ಆರು ಬರ್ತೇಪುವ. Thank you ಮಾತಾರಿಗ್ಲ. ಎಂಕಲ ಗೆಸ್ಟ್ ತೆಂಜಿ ಬರ್ತೀರಿ ಗೆಸ್ಟ್ ಎಂಗಲ Kudla ಕುಡ್ಲಾಡ್ದ ನನ್ನ ಒಂದು ಅಟಿಲುಂಡು ಎಲ್ಪ ಜನತ್ತ ಆಟನೆ.
ನಲ್ಪತ್ತು ಮೇ ನೂದು ನೂದು.
ಹಾಂ, ನಿನ್ನ
ನೂದು ಎನ್ನ ಕ್ಲಾಸ್ ಎನ್ನ ಕ್ಲಾಸ್.
ನಿನ್ನ ನಿನ್ನ ಬಾಬಾ ಕೇಂಡಾರ ತಯಾರದ.
ದಾದಲ್ಲ ಬಂದೇನೆ ನಾನು ಏಪ್ಪಲ ತತ್ತದ ಮಲ್ಲಕ್ಲೆ ಬರ್ತೀರಿ.
ಎಲ್ಲ.
ಅಚ್ಚ, ನೆಕ್ಸ್ಟ್ ಲಾಗರ್ ತಿಕ್ಕ ಮಾತ್ರೆಗ್ಲ. ಬಾಯ್ ಮಾತ್ರೆಗ್ಲ.
ಶೀತ ಗೋರಕೊಂಡ.